ಗ್ರಾಮೀಣ ಪಟ್ಟಣ ಪ್ರದೇಶಗಳಿಗಿಂತ ನಗರ ಪ್ರದೇಶಗಳಲ್ಲಿಯೇ ಕಸ ಉತ್ಪಾದನೆ ಹೆಚ್ಚಾಗಿರುತ್ತದೆ. ಜನರಿಗೆ ಎಷ್ಟು ಹೇಳಿದ್ರೂ ಬೇಡ ಅಂತ ಕಡೆಯೇ ರಾಶಿ ರಾಶಿ ಕಸ ಸುರಿತಾರೆ. ಕಸವನ್ನು ವಿಲೇವಾರಿ ಮಾಡೋದೇ ಆಯಾ ನಗರಸಭೆಗಳಿಗೆ ತಲೆನೋವಾಗ್ಬಿಡ್ತದೆ. ಲೋಡ್ಗಟ್ಟಲೆ ಉತ್ಪತ್ತಿಯಾಗುವ ಕಸವನ್ನು ಸಂಗ್ರಹ ಮಾಡಲಿಕ್ಕೆ ನಗರದಿಂದ ದೂರದ ಹಳ್ಳಿ ಪ್ರದೇಶಗಳನ್ನು ಹುಡುಕಬೇಕಾಗ್ತದೆ. ಅಲ್ಲಿಯೂ ಕಸದ ದುರ್ನಾತ ತಡೆದುಕೊಳ್ಳಲಾಗದೆ ಸಾಕಷ್ಟು ವಿರೋಧ ವ್ಯಕ್ತವಾಗ್ತದೆ. ಈ ಎಲ್ಲ ಸವಾಲುಗಳನ್ನು ಸ್ವೀಕರಿಸಿದ Chikkaballapur ನಗರಸಭೆ ಮೊಟ್ಟ ಮೊದಲ ಬಾರಿಗೆ ನಗರಸಭೆ ವ್ಯಾಪ್ತಿಯಲ್ಲಿ ದಿನನಿತ್ಯ ಉತ್ಪಾದನೆಯಾಗುವ ಹಸಿ ತ್ಯಾಜ್ಯವನ್ನು ಭಾರತೀಯ ಮಾನವ ವಸಾಹತು ಸಂಸ್ಥೆ ಗೋದ್ರೇಜ್ ಪ್ರಾಪರ್ಟೀಸ್ ಲಿಮಿಟೆಡ್ ಸಹಭಾಗಿತ್ವದಲ್ಲಿ ರೈತರ ಜಮೀನುಗಳಲ್ಲೇ ಗುಂಡಿ ತೋಡಿ ಗೊಬ್ಬರವಾಗಿಸುವ ವಿನೂತನ ಯೋಜನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಇದರಿಂದ ರೈತರಿಗೆ ಗೊಬ್ಬರ ಕೊಂಡುಕೊಳ್ಳುವ ಕಷ್ಟವೂ ಹಣಕಾಸಿನ ಉಳಿತಾಯವೂ ಆಗಿತ್ತು. ಮೊದಲ ಪ್ರಯತ್ನದಲ್ಲಿ ಸುಮಾರು ಇನ್ನೂರಕ್ಕೂ ಹೆಚ್ಚು ರೈತರಿಗೆ ನಗರಸಭೆ ವತಿಯಿಂದ ಗುಂಡಿ ತೋಡಿಕೊಟ್ಟು ಹಸಿ ಕಸವನ್ನು ನೀಡಲಾಗಿತ್ತು. ಇದಕ್ಕೆ ಒಳ್ಳೆಯ ಪ್ರತಿಕ್ರಿಯೆಯೂ ವ್ಯಕ್ತವಾಗಿದ್ದು, ಅಣಕನೂರು ರೈತ ಗಂಗರಾಜು ಈ ಕಸದಿಂದ ಯಾವ ರೀತಿಯ ಲಾಭವನ್ನು ಪಡೆದುಕೊಂಡ್ರು ಅಂತ ಹೇಳಿದ್ದಾರೆ ನೋಡಿ.
ರಾಜು ಅಂತ ಸ್ವಂತ ಅವರೇ ನಗರಸಭೆಯವ್ರು ಬಂದು ನಮ್ಮ ಜಮೀನುಗಳಲ್ಲಿ ಗುಣಿಗಳು ತೋಡ್ಕೊಡ್ತಾರೆ. ಅದರಿಂದ ನಮಗೆ ಒಳ್ಳೆ ಅನುಕೂಲ ಇದೆ. ಈಗ ಪ್ರೆಸೆಂಟ್ ಬಂದು ಈಗ ಇಂಚು ಮಿಂಚು ನನಗೆ ಹದಿನೆಂಟು ಟನ್ನು ಗೊಬ್ಬರ ಬಿಟ್ಟಿದ್ರು ಅವರು, ಹದಿನಾ ಹದಿನಾರು ಟನ್ ಗೊಬ್ಬರ ಬಿಟ್ಟಿದ್ರು. ಅದರಿಂದ ನನಗೊಂದು ಈಗ ಹನ್ನೆರಡು ಟನ್ ಗೊಬ್ಬರ ಸಿಕ್ಕಿದೆ. ಈಗ ಅದನ್ನ ಹನ್ನೆರಡು ಟನ್ ಅಂದರೂ ನನಗೆ ಹನ್ನೆರಡು ಸಾವಿರದಿಂದ ಹದಿಮೂರು ಸಾವಿರ ಗೊಬ್ಬರ ಉಳಿತಾಯ ಆಗಿದೆ. ಈಗ ಕೊಟ್ಟಿಗೆ ಗೊಬ್ಬರ ತಗೋಬೇಕಂದ್ರೆ ಆರೂವರೆ ಸಾವಿರ ಒಂದು ಟ್ಯಾಕ್ಟ್ರ್ ಕೊಡಬೇಕು. ಇವಾಗ ಅದೆಲ್ಲ ಅನುಕೂಲ ಆಗೋಂಗಿದ್ರೆ ರೈತರಿಗೆ ಎಲ್ಲ ಅನುಕೂಲನೇ ಆಗಲಿ. ಈಗ ನಾನು ಅವ್ರು ಟೆಸ್ಟಿಗೆ ಕಳಿಸಿದ್ದಾರೆ, ಟೆಸ್ಟ್ ಬಂದಿದ್ದ ತಕ್ಷಣ ಪಾಸಾಗಿದ್ದ ತಕ್ಷಣ ನಾನು ಬೆಳೆಗೂ ಶುರು ಮಾಡ್ತಾಯಿದ್ದೀನಿ ಗೊಬ್ಬರ ಹಾಕೋದು. ಎಲ್ಲ ತರಕಾರಿ, ಫ್ರೂಟ್ಸು, ಗಿಡಗಳು ಎಲ್ಲ ಅದರಿಂದ ಬಂದು ಅವರೇ ನೈಂಟಿ ಡೇಸ್ ತೊಂಬತ್ತು ದಿನದಲ್ಲಿ ಅವರೇ ಸ್ವತಃ ನಿಂತು ಗೊಬ್ಬರ ಮಾಡಿ ಜೆ ಸಿ ಬಿ ಮುಖಾಂತರ ಒಂದು ನಾಲ್ಕೈದು ಸರ್ತಿ ಟರ್ನಿಂಗ್ ಪಾಯಿಂಟ್ ಕೊಟ್ಟು ಈಗ ತೊಂಬತ್ತು ಮೂರು ದಿನಕ್ಕೆ ತೊಂಬತ್ತೆರಡು ದಿನಕ್ಕೆ ನನಗೆ ಗೊಬ್ಬರ ರೆಡಿಯಾಗಿದೆ. ಈಗ ಗೊಬ್ಬರ ನಾನು ಫಸ್ಲಿಗೆ ಹಾಕೋಕೆ ರೆಡಿ ಮಾಡ್ತಾಯಿದ್ದೀನಿ.
ಇನ್ನು ಈ ಯೋಜನೆ ದೇಶದಲ್ಲಿಯೇ ಮೊಟ್ಟಮೊದಲ ಯೋಜನೆಯಾಗಿದ್ದು, ಐಐಎಚ್ಎಸ್ ಖಾಸಗಿ ಸಂಸ್ಥೆಯೊಂದಿಗೆ ಹಾಕಿಕೊಂಡ ಯೋಜನೆಯಿಂದ ನಮಗೆ ದವಸ ಧಾನ್ಯ, ತರಕಾರಿ, ಹೂವು, ಹಣ್ಣು ಬೆಳೆದುಕೊಡುವ ರೈತರಿಗೆ ಅನುಕೂಲ ಮಾಡಿಕೊಟ್ಟಂತೆಯೂ ಆಯಿತು. ನಗರದಲ್ಲಿ ಸಂಗ್ರಹವಾಗುವ ಹಸಿ ಕಸವನ್ನು ವಿಲೇವಾರಿ ಮಾಡಿದಂತೆಯೂ ಆಯಿತು. ಈ ಯೋಜನೆಯಿಂದ ನಗರಸಭೆಗೂ ಉತ್ತಮ ಹೆಸರು ಬರುತ್ತೆ ಎಂಬ ಸದುದ್ದೇಶದಿಂದ ಈ ಯೋಜನೆ ರೂಪಿಸಲಾಗಿದೆ ಅಂತ ಅಧ್ಯಕ್ಷ ಎ ಗಜೇಂದ್ರ ತಿಳಿಸಿದರು.
ಇವತ್ತು ನಮ್ಮ ನಗರದ ಮೂವತ್ತೊಂದು ವಾರ್ಡ್ಗಳಲ್ಲಿ ಪ್ರತಿನಿತ್ಯ ಮೂವತ್ತು ಟನ್ಗಿಂತ ಹೆಚ್ಚು ಕಸ ಪ್ರತಿದಿನ ಬರ್ತಾ ಇದೆ. ನಾವು ಡೋರ್ ಟು ಡೋರ್ ಕಲೆಕ್ಷನ್ ಮಾಡ್ತಾಯಿದ್ದೀವಿ. ನಮ್ಮ ಪೌರ ಕಾರ್ಮಿಕರು ಮನೆ ಮನೆಗೆ ವೆಹಿಕಲ್ ಏನು ಡೋರ್ ಟು ಡೋರ್ ಕಲೆಕ್ಷನ್ನಲ್ಲಿ ಮಾಡ್ತಾಯಿದ್ದೀವಿ. ಅದನ್ನು ಹಸಿ ಕಸ, ಒಣ ಕಸ ಅಲ್ಲೇ ಸ್ಥಳದಲ್ಲೇ ವಿಂಗಡಣೆ ಮಾಡಿ ಹಸಿ ಕಸನ ಸುಮಾರು ಒಂದು ಎಂಟರಿಂದ ಹತ್ತು ಟನ್ವರೆಗೂ ನಮಗೆ ಪ್ರತಿನಿತ್ಯ ಸಿಗ್ತಾ ಇದೆ. ಅದನ್ನು ಹಸಿ ಕಸನ ನಾವು ಮೊದಲೆಲ್ಲ ಏನಾಗ್ತಾಯಿತ್ತು, ಮಿಕ್ಸಾಗಿ ನಮ್ಮ ಪುಟ್ಟಿನಹಳ್ಳಿ ಪ್ಲ್ಯಾಂಟ್ಗೆ ಹೋಗ್ತಾಯಿತ್ತು. ಈಗ ಅದನ್ನು ಸ್ಥಳದಲ್ಲೇ ಬೇರ್ಪಡಿಸಿ ಇದು ವಿನೂತನವಾಗಿ ಇಡೀ ನಮ್ಮ ಭಾರತ ದೇಶದಲ್ಲೇ ಪ್ರಪ್ರಥಮ ಬಾರಿಗೆ ನಮ್ಮ Chikkaballapur ನಗರಸಭೆಯಲ್ಲೇ ಇದು ಕಾರ್ಯಕ್ರಮ ನಡೀತಾ ನಡೀತಾ ಇರೋದು. ಇದು ರೈತರಿಗೆ ಏನಂದ್ರೆ ಉಚಿತವಾಗಿ ನಾವು ಕೊಡ್ತಾ ಇದ್ದೀವಿ. ಇದು ಬಂದು I I H S ಅಂತೇಳ್ಬಿಟ್ಟು ಒಂದು ಸಂಸ್ಥೆ ಸಹಯೋಗದಿಂದ ನಮ್ಮ ನಗರಸಭೆ ಎನ್ವಿರಾನ್ಮೆಂಟ್ ಸೆಕ್ಷನ್ ಮತ್ತು ನಮ್ಮ ಪೌರ ಕಾರ್ಮಿಕರು ಎಲ್ಲ ಒಟ್ಟು ಒಟ್ಟುಗೂಡಿ ಇದನ್ನು ನಾವು ಮಾಡ್ತಾಯಿದ್ವಿ.
ಈ ವಿನೂತನ ಕ್ರಮವನ್ನ ಮೆಚ್ಚಿ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಅಭಿನಂದಿಸಿದ್ದು, ಸ್ವಚ್ಛ ಭಾರತ್ ಮಿಷನ್ ಯೋಜನೆಯ ಅನುಷ್ಠಾನದ ಕಡೆಗೆ ನಿಮ್ಮ ಸಮರ್ಪಣೆ ಹಾಗೂ ಬದ್ಧತೆಯನ್ನು ಗೌರವಿಸುತ್ತೇವೆ. ಮುಂದಿನ ದಿನಗಳಲ್ಲಿ ನಿಮ್ಮೆಲ್ಲ ಪ್ರಯತ್ನಗಳಿಗೆ ಶುಭ ಕೋರುತ್ತೇವೆ ಹಾಗೂ ಈ ಕೆಲಸವನ್ನು ಮುಂದುವರಿಸಿ ಅಂತ ಆಶಿಸ್ತೇವೆ ಅಂತ ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಡಾಕ್ಟರ್ ಶಾಲಿನಿ ರಜನೀಶ್ ಮೆಚ್ಚುಗೆ ವ್ಯಕ್ತಪಡಿಸಿ ಜಿಲ್ಲಾ ನಗರಾಭಿವೃದ್ಧಿ ಕೋಶಕ್ಕೆ ಬರೆದಿರುವ ಪತ್ರದಲ್ಲಿ ತಿಳಿಸಿದ್ದಾರೆ. ಕ್ಯಾಮರಾ ಪರ್ಸನ್ ಅಶ್ವಥ್ ಜೊತೆ ಕೆಎಸ್ ನಾರಾಯಣಸ್ವಾಮಿ, E news TV, Chikkaballapur.